ಆತ್ಮೀಯರೇ, ಇವತ್ತಿನ ದಿವಸ ನಾವು ಚಾಮರಾಜನಗರ National Anti Corruption and Operation Committee of ಇಂಡಿಯಾದ ಚಾಮರಾಜನಗರ ಘಟಕವನ್ನು ಪ್ರಾರಂಭಿಸ್ತಾ ಇದ್ದೀವಿ. ನಿಮಗೆಲ್ಲ ಗೊತ್ತಿದೆ, ಭ್ರಷ್ಟಾಚಾರ ಅಂದರೆ ಅದೊಂದು ಶಾಪ, ಅದು ಒಂದು ಪಿಡುಗು. ಇದನ್ನು ತೊಲಗಿಸ್ಬೇಕಾದ್ರೆ ಅನೇಕ ಕಾರ್ಯಕ್ರಮಗಳು ಹಾಕೊತಾ ಇದ್ದಾರೆ ಸರ್ಕಾರದವರು. ಪೊಲೀಸ್ ಸಿಬ್ಬಂದಿ ಇರ್ಬೋದು, ಕಾ ಲೋಕಾಯುಕ್ತರು ಇರ್ಬೋದು, Lokpal, C V C, C B I ಅನೇಕ ಕಾರ್ಯ ಮಾಡ್ತಾ ಇದ್ದಾರೆ. ಆದರೆ ಅದರ ಜೊತೆ ಜೊತೆಯಾಗಿ ನಾವು ನ್ಯಾಷನಲ್ ಆ್ಯಂಟಿ ಕರಪ್ಷನ್ ಮತ್ತು Operation Committee of India New Delhi ನಾವು ಕೈ ಜೋಡಿಸಿದಾಗಿನಿಂದ ಹೆಚ್ಚಿನ ಒಂದು ಕಾರ್ಯಕ್ರಮ ನಡೀತಾ ಇವೆ. ಆಮೇಲೆ ಇತ್ತೀಚೆಗೆ ನಾನು ಒಂದು ಇದರ ಗಮನಕ್ಕೆ ಬಂದಿದ್ದು, ಸುಮಾರು ಕೇಸ್ಗಳಲ್ಲಿ ನಾವು ಏನು ಪ್ರತಿಯೊಂದರಲ್ಲಿ ಜಯಶಾಲಿ ಆಗ್ತಾ ನಾವು ಲೋಕಾಯುಕ್ತ, ಪೊಲೀಸು ಮತ್ತು ನಾವೇನಪ್ಪ ಅಂದ್ರೆ C V C, C B I ಜೊತೆನೂ ನಾವು ನಾವು ಸಹಕಾರ ಕೊಟ್ಟು ಇವತ್ತಿನ ದಿವಸ ನಮ್ಮ ಇಂಡಿಯಾದಲ್ಲಿ ದೇಶವನ್ನು ಭ್ರಷ್ಟಾಚಾರ ಮುಕ್ತವನ್ನಾಗಿ ಮಾಡ್ತಕ್ಕಂಥ ಘೋಷಣೆಯನ್ನು ಮಾಡಿಕೊಂಡು ಅಪರಾಧಿ ಮತ್ತು ಅಪರಾಧ ಮುಕ್ತ ಸಮಾಜವನ್ನು ನಿರ್ಮಿಸೋಣ ಎಂತಕ್ಕಂಥ ಘೋಷಣೆಯೊಂದಿಗೆ ನಾನು ಈ ಮಾತನ್ನು ಮುಗಿಸ್ತಾ ಇದ್ದೀನಿ.
ಅಪರಾಧ ಮುಕ್ತ ಸಮಾಜ ನಿರ್ಮಾಣ ಮಾಡಲು ಕರ್ನಾಟಕ ರಾಜ್ಯದಲ್ಲಿ ನಾವು ಒಂದು ಭ್ರಷ್ಟಾಚಾರ ನಿರ್ಮೂಲನಾ ಸಂಸ್ಥೆಯನ್ನು ನಾವು ಸ್ಥಾಪನೆ ಮಾಡಿದ್ದು, ಈಗ ಎಲ್ಲ ಜಿಲ್ಲೆಗಳಲ್ಲೂ ಸಹ ಸಂಘಟನೆ ಬಲಾಢ್ಯವಾಗಿ ಬೆಳೀತಾ ಇದೆ. ಈಗ ಭ್ರಷ್ಟಾಚಾರ ಏನು ಬೆಳೆದಿದೆ ಅದನ್ನು ನಾವು ತಡೆಗಟ್ಟಲು ಯಶಸ್ವಿ ಆಗ್ತೀವಿ, ನಿಜವಾಗ್ಲೂ ದೇಶದಲ್ಲಿ ಅದನ್ನು ತಡೆಗಟ್ತೀವಿ, ನಾವು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಈ ಸಭೆಯ ಮುಖಾಂತರ ನಾನು ಎಲ್ಲರಿಗೂ ಸೂಚಿಸಿದ್ದೇವೆ. ದಯವಿಟ್ಟು ನಾವು ಹೋರಾಟ ಮಾಡಲು ಎಲ್ಲ ಕರೆ ನೀಡ್ತಾ ಇದ್ದೀವಿ. ಎಲ್ಲ ಜಿಲ್ಲೆಗಳಿಂದಲೂ ಸಹ ನಮಗೆ ಸಹಕಾರ ನೀಡ್ತಾ ಇದ್ದಾರೆ. ಭ್ರಷ್ಟ ಮುಕ್ತ ಸಮಾಜ ನಿರ್ಮಾಣ ಮಾಡಲು ನಾವು ಬದ್ಧವಾಗಿದ್ದೇವೆ, ನಮ್ಮ ಸಂಸ್ಥೆ ಬದ್ಧವಾಗಿದ್ದೇವೆ, ನಮ್ಮ ಪದಾಧಿಕಾರಿಗಳು ಬದ್ಧವಾಗಿದ್ದೇವೆ ಅಂತ ಇಂಥ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಸಿದ್ಧರಿದ್ದೇನೆ.
ಚಾಮರಾಜನಗರ ಮತ್ತು ಚಾಮರಾಜನಗರ ಜಿಲ್ಲೆಯ ಉದ್ಘಾಟನಾ ಸಮಾರಂಭವನ್ನು ಯಶಸ್ವಿಯಾಗಿ ಪ್ರಾರಂಭ ಮಾಡಿದ್ದೇವೆ, ಉದ್ಘಾಟನೆ ಮಾಡಿದ್ದೇವೆ. ಇದು ನಮ್ಮ ರಾಜ್ಯದಾದ್ಯಂತ ಭ್ರಷ್ಟಾಚಾರ ನಿರ್ಮೂಲನೆ ಮಾಡೋದೇ ನಮ್ಮ ಮೊದಲನೇ ಆದ್ಯತೆ ಎಂದು ನಾನು ಈ ಮೂಲಕ ತಮ್ಮಲ್ಲಿ ಕಳಕಳಿಯಿಂದ ಹೇಳ್ತಾ ಇದ್ದೇನೆ.
ನಗರ ಜಿಲ್ಲಾ ಘಟಕದ ಘಟಕದ ಅಧ್ಯಕ್ಷನಾಗಿ ನಾನು ಈ ಕೇಂದ್ರ ಸಮಿತಿಯ ಜೊತೆಗೂಡಿ ನಾವು ದೀನದಲಿತರಿಗೆ, ಪ್ರಮುಖವಾಗಿ ರೈತರಿಗೆ, ಪಂಡಿತ ಪ್ರ ಪಾಮರರಿಗೆ ಅನುಕೂಲವಾಗುವಂಥ, ಅವರಿಗೆ ತೊಂದರೆ ಕೊಡ್ತಕ್ಕಂಥ ಜನಗಳಿಗೆ ನಾವು ನ್ಯಾಯ ಒದಗಿಸ್ಕೊಡುವಂಥ ಕೆಲಸವನ್ನು ನಾವು ಮಾಡ್ತೇವೆ ಅಂತ ಈ ಸಂದರ್ಭದಲ್ಲಿ ನಾನು ನಿಮಗೆ ನಾನು ಆಶ್ವಾಸನೆಯನ್ನು ಕೊಡಲಿಕ್ಕೆ ಇಷ್ಟಪಡ್ತೇನೆ.
ನನ್ನ ಹೆಸರು ಶ್ರೀಶೈಲ ಕುಂಬಾರ್ ಅಂತ, ರಾಜ್ಯ National Anti Corruption and Operation ಕಮಿಟಿಯ ರಾಜ್ಯ ಉಪಾಧ್ಯಕ್ಷ. ಈಗ ನಾವು ಜಿಲ್ಲಾವಾರು ಸಂಘಟನೆಯನ್ನು ಮಾಡ್ತಾ ಎಲ್ಲ ಜಿಲ್ಲೆಗಳಲ್ಲೂ ನಮ್ಮ ಆಂಟಿ ಕರಪ್ಷನ್ ಟೀಮನ್ನು ರೆಡಿ ಮಾಡಿ ಈಗ ಚಾಮರಾಜನಗರ ಜಿಲ್ಲೆಯಲ್ಲಿ ಇವತ್ತು ಉದ್ಘಾಟನೆ ಮಾಡಿದ್ದೀವಿ. ಒಳ್ಳೆಯ ತಂಡವಾಗಿ ಇವತ್ತು ನಮಗೆ ಹೊರಹೊಮ್ಮಿದೆ. ಇದೇ ರೀತಿ ಎಲ್ಲ ಜಿಲ್ಲೆಗಳಲ್ಲೂ ಇಂಥ ಒಂದು ತಂಡಗಳನ್ನು ರೂಪಿಸಿ ಸಾಮಾನ್ಯ ಜನರಿಗೆ ನ್ಯಾಯ ಕೊಡಿಸುವಲ್ಲಿ ನಾವೆಲ್ಲ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತಾ ಇದ್ದೀವಿ ಅನ್ನೋ ಒಂದು ಭಾವನೆಯಲ್ಲಿ ತಾನು ಜನರಿಗೆ ಆಶ್ವಾಸನೆ ಕೊಡ್ತೇನೆ.